ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಗೊತ್ತಿರುವ ಹಾಗೆ Suma ಗೌಡ್ರ ಮನೆ ಇವಕ್ಕಿಂತ ಮೊದಲು ಅವರ ಮಗಳು ಸ್ವಾತಿ ಗೌಡ ತುಂಬ ಫೇಮಸ್ಸು ಮತ್ತು ತುಂಬ ಎಲ್ಲರಿಗೂ ಸಹ ಪರಿಚಯ ಇದ್ದಾರೆ ಅವರು. ಹಾಗೆ ಮೊನ್ನೆ ಅವರ ಅಮ್ಮ ತೀರಿ ಹೋದ್ರಲ್ವ ಕ್ಯಾನ್ಸರಿಂದ. ಮನೆಯಲ್ಲಿ ಯಾರೇ ಆಗಲಿ ತಾಯಂದಿರು ತೀರಿ ಹೋಗುವಾಗ ಮಕ್ಕಳಿಗೆ ಎಷ್ಟು ನೋವಾಗ್ತದೆ ಅಂತೇಳಿ ಗೊತ್ತಾಗ್ತದೆ. ಹಾಗೆಯೇ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸಹ ನಾವೆಲ್ಲರೂ ಸಹ ಕೇಳ್ಕೊಳ್ಳುವ. ಮತ್ತು ಅವರ ಕುಟುಂಬದವರಿಗೆ ಒಂದು ಧೈರ್ಯ ಬರಲಿ. ಮನೆಯಲ್ಲಿ ಒಂದು ತಾಯಿ ಇಲ್ಲ ಅಂತ ಹೇಳಿದರೆ ಮಕ್ಕಳಿಗೆ ಎಷ್ಟು ನೋವಾಗ್ತದೆ ಅನ್ನೋದು ವಿಷಯ ತುಂಬ ಬೇಸರ ಆಗ್ತದೆ. ಹಾಗೆ ಮತ್ತು ಅವರೊಂದು Suma ಅವರು ಎಷ್ಟು ತುಂಬ ಆ್ಯಕ್ಟಿವ್ ಇದ್ದಂಥ ಒಂದು ಲೇಡಿ ಅವರು. ನಾನಂತ ಹೇಳಿದ್ರೆ ಸ್ಟಾರ್ಟಿಂಗಿಂದ ಸಹ ಅವರ ವಿಡಿಯೋ ನೋಡ್ತಾ ಇದ್ದೆ. ಅವರು ಅಂದರೆ ಹೊಸದಾಗಿ ಸ್ಟಾರ್ಟ್ ಮಾಡಿದಾಗ, ಅಂದರೆ ಸ್ವಾತಿ ಅವರು ಅವರ ಚಾನಲನ್ನು ಓಪನ್ ಮಾಡಿ ಕೊಟ್ಟಾಗಿಂದ ನೋಡ್ತಾ ಇದ್ದೆ ನಾನು. ತುಂಬ ಆ್ಯಕ್ಟಿವ್ ಲೇಡಿ. ಅವರಿಗೆ ಇಂಥದ್ದೊಂದು ಕಾಯಿಲೆ ಬರ್ತದಂತೇಳಿ ಯಾರು ಸಹ ಊಹಿಸ್ಕೊಳ್ಳಿಕ್ಕೆ ಸಹ ಸಾಧ್ಯ ಇಲ್ಲ ಅಲ್ವಾ. ಮತ್ತು ನೋಡಿ, ಅವರು ಸ್ಟಾರ್ಟಿಂಗನ್ನೇ ಗೊತ್ತಾಗುವಾಗಲೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಗೊತ್ತಿಲ್ಲ ಯಾರ್ಯಾರ ಹಣೆ ಬರದಲ್ಲಿ ದೇವರು ಎಷ್ಟು ಆಯುಷ್ಯ ಬರೆದಿದ್ದಾರೆ ಅಂಥೇಳಿ. ನನಗೆ ಅಂತೇಳಿದರೆ ಸ್ವಾತಿದು ನಾನು ಯಾವಾಗಲೂ ವಿಡಿಯೋ ನೋಡ್ತೇನೆ. ಅವ್ರ ಅವರ ವಿಡಿಯೋಗೆ ಸಹ ನಾನು ಕಮೆಂಟ್ ಯಾವಾಗಲೂ ಮಾಡ್ತಾಯಿದ್ದೆ, ಅವರ ಅಮ್ಮಂದೊಂದೆಲ್ಲ ವಿಡಿಯೋ ಹಾಕುವಾಗ. ಏನು ಹೇಳೋದಲ್ವ, ಆ ದೇವರು ಅವರಿಗೆ ಸಹ ಒಂದು ಧೈರ್ಯ ಕೊಡಲಿ, ಅವರ ಫ್ಯಾಮಿಲಿಗೆ, ಅವರಿಗೆ, ಅವರ ತಮ್ಮನಿಗೆ. ತಂದೆಯವರ ನೋಡುವಾಗ ಸ್ವಲ್ಪ ಬೇಸರ ಆಗ್ತದೆ. ತುಂಬ ಕೇರ್ ಮಾಡ್ತಾಯಿದ್ರು ಹೆಂಡತಿಗೆ ಅವರು. ಹಾಗೆಯೇ ಈ ಕ್ಯಾನ್ಸರ್ ಅನ್ನೋ ಒಂದು ಅದರ ವರ್ಡ್ ಕೇಳುವಾಗಲೇ ಹೆದರಿಕೆ ಸ್ಟಾರ್ಟ್ ಆಗ್ತದೆ ಮನುಷ್ಯರಿಗೆ. ಅಂದರೆ ಅದು ಸ್ಟಾರ್ಟಿಂಗ್ ಗೊತ್ತಾಗೋದಿಲ್ಲಲ್ಲ. ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜಿಗೆ ಬರುವಾಗ ಅದು ಒಬ್ಬೊಬ್ಬರು ಲಕ್ಕೇನೋ ಬದುಕ್ತಾರೆ, ಒಬ್ಬರಿಗೆ ಆಗೋದೇ ಇಲ್ಲ. ಅದು ತುಂಬ ಸ್ಪ್ರೆಡ್ ಎಲ್ಲ ಆದರೆ ಬಾಡಿಯಲ್ಲಿ. ಎಷ್ಟೇ ಆದರೂ ಸಹ ನಾವು ಸ್ವಲ್ಪ ಜಾಗ್ರತೆಯಿಂದ ಇರೋದು ಒಳ್ಳೆಯದು. ಹೇಳಲಿಕ್ಕಾಗೋದಿಲ್ಲ ಮತ್ತೆ ಅಲ್ವಾ, ನಮ್ಮ ಹಣೆ ಬರದಲ್ಲಿ ಏನುಂಟು ಅದೇ ಹಾಗೇ ಆಗ್ತದೆ. ನಾವು ಎಷ್ಟೇ ಕೇರ್ ಮಾಡಿದರೂ ಸಹ, ಆದರೂ ಸಹ ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬ ಒಳ್ಳೆಯದು. ನನಗೆ ಅವರ ಇಲ್ಲ ಅಂತ ಹೇಳಿ ಅವರೊಂದು ಕಮ್ಯುನಿಟಿ ಪೋಸ್ಟಲ್ಲಿ ಅವ್ರು ಹಾಕಿದ್ರಲ್ವ, ಆವಾಗ ನನಗೆ ಶಾಕ್ ಆಯ್ತು ಅಂತ ಹೇಳಿದ್ರೆ, ಒಂದು ಎರಡು ದಿನ ಮೊದಲು ಅವರು ಇದು ಅಪೋಲೋ ಹಾಸ್ಪಿಟಲಿಗೆ ಅಮ್ಮನಿಗೆ ಕರ್ಕೊಂಡು ಬಂದಿದ್ದೇವೆ ಅಂತೇಳಿ ಒಂದು ವಿಡಿಯೋ ಹಾಕಿದರು. ಅದು ಅದಕ್ಕಿಂತ ಮೊದಲು ಅವರ ವೆಡ್ಡಿಂಗ್ ಆ್ಯನಿವರ್ಸರಿದು ಒಂದು ವಿಡಿಯೋ ಶೇರ್ ಮಾಡಿದ್ರಲ್ಲ, ಅದರಲ್ಲಿ ಅವರು ಅಮ್ಮ ಅವರಮ್ಮ ಕೂಗುವಾಗ ಅಂತೇಳಿ ಅಳುವಾಗ ನಾವಿಲ್ಲಿ ವಿಡಿಯೋ ನೋಡುವವರು ಸಹ ತುಂಬ ಕಣ್ಣ ಕಣ್ಣೀರು ಹಾಕಿದ್ದೇವೆ ಅಂತೇಳಿದರೆ ಒಂಥರ ಅವ್ರದ್ದು ಅಮ್ಮ ಮಗಳ ಬಾಂಡಿಂಗು ತುಂಬ ಪ್ಯೂರ್ ಅಲ್ವಾ. ತುಂಬ ಜನರಿಗೆ ಅನಿಸಿರ್ಬೋದು. ನನಗಂತೂ ತುಂಬ ಬೇಜಾರಾಗಿದೆ ಆ ದಿನ ಸಹ, ಆ್ಯನಿವರ್ಸರಿ ದಿನ ಅವರು ಕೂಗಿದ್ದು. ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತೇಳಿ ಬೇ ಇದು ಹೇಳ್ಬೋದು ನಾವು ಅಷ್ಟೇ ವಿನ ನಾವು ಬಾಯಲ್ಲಿ ಹೇಳ್ತೇವೆ ಅವರ ಫ್ಯಾಮಿಲಿಗೆ ದೇವರು ಒಂದು ಧೈರ್ಯ ಕೊಡಲಿ ಅಂತೇಳಿ. ಮನೆಯಲ್ಲಿ ಆದಂಥ ಒಂದು ಸಾವು ಉಂಟಲ್ಲ, ಅದು ಇವತ್ತಿದ್ದವರು ನಾಳೆ ಇಲ್ಲ ಅಂತ ಹೇಳುವಾಗ ಅದು ಅರಸ್ಕೊಳ್ಳಿಕ್ಕೆ ಸಹ ನಮಗೆ ಸಾಧ್ಯನೇ ಇಲ್ಲ. ಅದರ ಮಿಡ್ಲಲ್ಲಿ ನಮ್ಮ ದೊಡ್ಡಮ್ಮ ಒಬ್ಬರು ತೀರಿ ಹೋದರು ಹಾರ್ಟ್ ಅಟ್ಯಾಕ್ ಆಗಿ. ಅದು ಸಹ ಬೇಸರ ನಮಗೆ. ಅಂತ ಹೇಳಿದರೆ ಅವರು ಬೆಳಿಗ್ಗೆಯಿಂದ ಹುಷಾರಿದ್ದಾರೆ, ಸಂಜೆ ಆಗುವಾಗ ಹಾರ್ಟ್ ಅಟ್ಯಾಕ್, ಅದು ಸಹ ಬೇಸರ.
ದೇವರೇ, ಮನೆಯಲ್ಲಿ ಸಾವು ಆಗ್ತದಂತ ಹೇಳುವಾಗಲೇ ಹೆದರಿಕೆ ಆಗ್ತದೆ. ಅಂದರೆ ತುಂಬ ಒದ್ದಾಡಿ ಒದ್ದಾಡಿ ತುಂಬ ಏಜ್ ಆದವರೆಲ್ಲ ಇರ್ತಾರೆ ನೋಡಿ, ಒದ್ದಾಡಿ ಅಲ್ಲಿ ಸಾವು ಎಲ್ಲರ ಮನೆಯಲ್ಲಿ ಇದಾಗ್ತದದು. ಆದರೂ ಸಹ ಒಂದೊಂದು ಸಲ ಅನಿಸ್ತದೆ ಅವರು ಬೆಡ್ ಮೇಲೆ ಆ ಥರ ಒದ್ದಾಡೋದಕ್ಕಿಂತ ಸಾವು ಅವರಿಗೆ ದೇವರು ಕೊಡಲಿ ಅಂತೇಳಿ ಸಹ ಅಷ್ಟರ ಮಟ್ಟಿಗೆ ಸಹ ಒಬ್ಬೊಬ್ಬರಿಗೆ ಅನಿಸಿದ್ದು ಸಹ ಉಂಟು. ಆದರೆ ಇವತ್ತು ಕೆಲವೊಬ್ಬರು ಆ್ಯಕ್ಟಿವ್ ಆಗಿರುವಂಥ ಪರ್ಸನಿಗೆ ಈ ಥರ ಎಲ್ಲ ಆಗುವಾಗ ತುಂಬ ಬೇಜಾರಾಗ್ತದಪ್ಪ, ತುಂಬ ಬೇಸರ ಆಗ್ತದೆ. ಅಂತೇಳಿದರೆ ಆ ಪ್ಲೇಸಲ್ಲಿ ನಾವಿದ್ದರೆ ಹೇಗೆ ಅನ್ನೋದೊಂದು ಸಹ ನಮ್ಮ ಮನಸ್ಸಿಗೆ ಬರ್ತದೆ. ಖಂಡಿತ ಸ್ವಾತಿ, ಸುಹಾಸ್, ನೀವೆಲ್ಲ ಧೈರ್ಯವಾಗಿರಿ, ಅಪ್ಪನಿಗೆ ತುಂಬ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ ಹೇಳ್ತೇವೆ. ಮತ್ತು Suma ಅವರಿಗೆ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ.